ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಶ್ರೀಕೃಷ್ಣನಲ್ಲಿ ಧರ್ಮರಾಯನ ಮಂತ್ರಾಲೋಚನೆ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಕೇಳು ಜನಮೇಜಯ, ಧರಿತ್ರಿಪಾಲ. ಅತ್ತ ಧನಂಜಯನು ಸಂಜಯನನ್ನು ಬೀಳ್ಕೊಟ್ಟು ಮುಂದಿನ ದಾರಿಯ ಬಗ್ಗೆ ಚಿಂತಿತನಾಗಿ ಅಸುರಾರಿ ಶ್ರೀಕೃಷ್ಣನಿದ್ದಲ್ಲಿಗೆ ಆಗಮಿಸಿದನು. ಲಕ್ಷ್ಮೀಲೋಲ, ಕ್ಷಿತಿಪಾಲನಾದ ಕೌರವನು ನಮಗೆ ರಾಜ್ಯವನ್ನು ಬಿಟ್ಟುಕೊಡುವುದು ಕನಸಿನ ಗಂಟಾಗಿದೆ. ಅವನು ಮೂರ್ಖರ ಮತ್ತು ಕುಮತಿಗಳ ಕೂಟದಲ್ಲಿದ್ದಾನೆ. ಸಾಲದುದಕ್ಕೆ ರಾಜ್ಯಲೋಭ ಆತನನ್ನು ಕಾಡುತ್ತಿದೆ. ನಾವೀಗ ಹೇಗೆ ವರ್ತಿಸಬೇಕು? ಸಂಧಿಯೋ ಸಮರವೋ ಅಪ್ಪಣೆಯಾಗಲಿ. ಇದು ಅಳಿಯುವ ಒಡಲಲ್ಲದೆ ಶಾಶ್ವತವಾಗಿ ಉಳಿಯುವಂತಿಲ್ಲ. ಭೂಮಿ ಆಕಾಶವು ಕ್ಷಯ ಹೊಂದಿದ್ದರೂ ಕೀರ್ತಿ ಮಾತ್ರ ಶಾಶ್ವತವಾಗಿ ನಿಲ್ಲಬೇಕು. ಕೇವಲ ಭೂಮಿಗೋಸ್ಕರ ಸೋದರರೊಡನೆ ಪಾಂಡವರು ಹೊಯ್ದಾಡಿ ಸರ್ವನಾಶಕ್ಕೆ ಕಾರಣರಾದರು ಎನ್ನುವ ಅಪವಾದಕ್ಕೆ ಅಂಜುತ್ತೇನೆ. ಕುರುಭೂಪತಿಯು ಕುಶಸ್ಥಳ, ವೃಕಸ್ಥಳ, ಆವಂತಿ, ವಾರಣಾವತ ಮತ್ತು ಆತನ ಮನಕ್ಕೆ ಹೊಳೆದ ಯಾವುದಾದರೊಂದು ಊರನ್ನು ಅನುಗ್ರಹಿಸಲಿ. ಇಷ್ಟೇ ಸಾಕು. ನೆಲವ ಕೊಡಲು ಅರಿಯದ ಭೂಪಾಲಕನಲ್ಲಿ ಸಂಧಿಯನ್ನು ನೀನು ಹೇಗೆ ಸಂಘಟಿಸುವೆಯೋ ನಾನರಿಯೆ. ನಮಗೆ ನಮ್ಮದೆಂದು ಹೆಮ್ಮೆ ಪಡಲು ಏನೇನೂ ಇಲ್ಲ. ಉಳಿದಿರುವುದು ಕೇವಲ ಹೆಸರು ಮತ್ತು ಗೋತ್ರವಾಗಿದೆ, ಬೇರೇನೂ ಇಲ್ಲ. ಶ್ರೀಕೃಷ್ಣ, ಮರಣದಲ್ಲಿ ಎರಡು ವಿಧಗಳಿವೆ. ಮೊದಲನೆಯದು ದಾರಿದ್ರ್ಯದಿಂದ ನರಳುವಂಥದ್ದು. ಆತನು ಪ್ರಾಣಪಕ್ಷಿ ದೇಹದಲ್ಲಿದ್ದು ಬದುಕಿ ಸತ್ತಿರುತ್ತಾನೆ. ಅವರನ್ನು ಜೀವಚ್ಛವ ಎಂದೇ ಕರೆಯಬಹುದು. ಇನ್ನೊಂದು ದೇಹಧರ್ಮದಿಂದ ಲಭಿಸುವಂತಹದ್ದು. ಈ ಮರಣ ಎಲ್ಲರಿಗೂ ಬಂದೇ ಬರುತ್ತದೆ. ಯಾವ ಪ್ರಾಣಿಯೂ ಇದರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಸದ್ಯಕ್ಕೆ ನಮ್ಮ ಪಾಲಿಗೆ ಒದಗಿರುವುದು ಮೊದಲನೆಯ ವರ್ಗದ್ದಾಗಿದೆ. ಯುದ್ಧ ಮುಖೇನ ರಾಜ್ಯ ಪ್ರಾಪ್ತಿಯಾದರೂ ಸುಖವಿಲ್ಲ, ಸೋತರೂ ಸುಖವಿಲ್ಲ. ಇತ್ತಂಡಗಳಿಗೂ ಹಾನಿಕಾರಕವಾದ ಸಂಗ್ರಾಮಕ್ಕಿಂತ ಸಂಧಿಯೇ ಲೇಸು. ಸಂಗರದಲ್ಲಿ ವಿಜಯ ಪ್ರಾಪ್ತಿಯಾದರೂ ಹೊಸ ಶತ್ರುಗಳನ್ನು ಹುಟ್ಟಿಸಿಕೊಳ್ಳುತ್ತೇವೆ. ಪರಾಜಿತನು ವಿಜಯಿಯಾದವನ ಮೇಲೆ ಅಸೂಯೆಪಟ್ಟರೆ ಅದು ದ್ವೇಷದಲ್ಲಿ ಪರ್ಯಾಪ್ತವಾಗುತ್ತದೆ. ಆದುದರಿಂದ ಜಯಿಸಿದರೂ ನಾವು ಏನನ್ನು ಸಾಧಿಸಿದಂತಾಗುತ್ತದೆ? ಒಂದು ವೇಳೆ ನಾವು ಸೋತರೆ ಅವರ್ಣನೀಯವಾದ ದುಃಖ ಪ್ರಾಪ್ತಿಯಾಗುತ್ತದೆ. ಆದುದರಿಂದ ಕೇವಲ ಬುದ್ಧಿಹೀನರು ಯುದ್ಧವನ್ನು ಆಹ್ವಾನಿಸುತ್ತಾರೆ. ಪಿತಾ ರಾಜಾಚ ವೃದ್ಧಶ್ಚ ಸರ್ವಥಾ ಮಾನಮರ್ಹತಿ.
ತಂದೆ, ಅರಸ ಮತ್ತು ವೃದ್ಧ ಈ ಮೂರು ಮಂದಿಯೂ ಸರ್ವ ರೀತಿಯಿಂದ ಗೌರವಾರ್ಹರು. ಹಸ್ತಿನಾವತಿ ಭೂಪತಿಯಲ್ಲಿ ಈ ಮೂರೂ ಕೇಂದ್ರೀಕೃತವಾದುದರಿಂದ ನಮಗೆ ಪೂಜಾರ್ಹರು. ಕೃಷ್ಣ, ನಮ್ಮ ಅಭಿಪ್ರಾಯವು ಅರ್ಥಹೀನವಾಗಕೂಡದು, ಧರ್ಮ ಬಾಹಿರವೂ ಆಗಬಾರದು. ನಮ್ಮ ಪಾಲಿನ ರಾಜ್ಯವನ್ನು ಸಾಧಿಸಿಕೊಳ್ಳಬೇಕಾದ ಮಾರ್ಗವನ್ನು ಶೋಧಿಸಬೇಕಾಗಿದೆ. ಭಾವೋದ್ರೇಕದಿಂದ ಕೂಡಿರುವ ಶಿಶುವು ಮಾತೆಯನ್ನು ಸಮೀಪಿಸಿದಾಗ ಎಲ್ಲವನ್ನೂ ಮರೆತು ಅಮ್ಮ ಎಂದು ಅಳುವಂತೆ ನಿನ್ನನ್ನು ಕಂಡಾಗ ನನ್ನ ಪರಿಸ್ಥಿತಿ ಇರುತ್ತದೆ. ಹೇ ಋಷಿಕೇಶನೇ, ನಮ್ಮನ್ನು ಕೈ ಬಿಡಬೇಡ. ಸರ್ವಶ್ರೇಷ್ಠವಾದ ಸಂಧಿಯನ್ನು ನಿಶ್ಚಯಿಸಿ ಬಾ. ಆದರೆ ಆದರೆ ಶ್ರೀಕೃಷ್ಣ, ಮತ್ತೊಂದಿದೆ. ನೀನು ಕೌರವ ಸದನದಲ್ಲಿ ಉಭಯತ್ರರೂ ಒಪ್ಪುವ ಮಾತನ್ನು ಆಡಿದರೂ ಸುಯೋಧನನು ನಿನ್ನ ವಚನವನ್ನು ಒಪ್ಪಿಕೊಳ್ಳದಿರಬಹುದು, ಸಹಿಸಲಾರದೇ ಇರಬಹುದು. ದೊರೆಗಳೆಲ್ಲರೂ ಸೇರಿದ ಆ ಸಭಾ ಮಧ್ಯದಲ್ಲಿ ನಿನ್ನ ವಿಷಯದಲ್ಲಿ ಆತನು ಅವಮಾನಿಸಿ ದ್ರೋಹವೆಸಗಿದರೆ ಅಥವಾ ಅಗೌರವ ತೋರಿ ನಮಗೆ ರಾಜ್ಯ ಲಭಿಸುವುದಾದರೆ ಅದು ಪ್ರಿಯವಾಗಲಾರದು. ಮಾಧವನು ಧರ್ಮಜನ ಮಾತನ್ನು ಆಲಿಸಿ ನಸುನಕ್ಕನು. ಧರ್ಮರಾಯ, ನಿನ್ನ ಬುದ್ಧಿಯು ಧರ್ಮವನ್ನು ಆಶ್ರಯಿಸಿ ಅದರಲ್ಲಿ ಲೀನವಾಗಿದೆ. ಸುಯೋಧನನ ಬುದ್ಧಿಯು ವೈರತ್ವದಲ್ಲಿ ಹುದುಗಿ ಹೋಗಿದೆ. ಯುದ್ಧವನ್ನು ಅಲ್ಲಗಳೆದು ಕೇವಲ ಕೆಲವು ಊರುಗಳನ್ನಾದರೂ ಸಂಧಿಯಿಂದ ಪ್ರಾಪ್ತಿಸಿಕೊಳ್ಳಲು ಬಯಸಿರುವೆ. ಅಲ್ಪತೃಪ್ತಿಯು ಭೂಮಿಪಾಲರ ಸಹಜ ಗುಣವಾಗಲಾರದು. ವಿಸ್ತಾರವಾದ ರಾಜ್ಯವನ್ನು ಹೊಂದುವುದು ಅವರ ಗುರಿಯಾಗಿರಬೇಕು. ನೀನು ಈ ಬಗ್ಗೆ ಆಲೋಚಿಸುತ್ತಿಲ್ಲ. ಬದಲಾಗಿ ನಿನಗೆ ಹಕ್ಕಿನ ಪ್ರಕಾರ ಬರಲಿರುವ ರಾಜ್ಯದಲ್ಲಿಯೂ ವೈರಾಗ್ಯ ಮನೋಭಾವವನ್ನು ತೋರುತ್ತಿರುವೆ. ಹಿರಿಯರು ಒಂದು ನೀತಿಯನ್ನು ಸೂಚಿಸಿದ್ದಾರೆ. ಅಸಂತುಷ್ಟೋ ದ್ವಿಜೋ ನಷ್ಟಃ ಸಂತುಷ್ಟಶ್ಚ ಮಹೀಪತಿಃ. ಬ್ರಾಹ್ಮಣನು ಅಸಂತುಷ್ಟನಾದರೆ ನಷ್ಟ ಅನುಭವಿಸಬೇಕಾಗುತ್ತದೆ. ಮಹೀಪತಿಯು ದೊರಕಿದುದರಿಂದ ಸಂತೃಪ್ತಿಯನ್ನು ಹೊಂದಿದರೆ ನಷ್ಟವಾಗುತ್ತದೆ. ಭೂಭುಜರ ಮುಂದೆ ಕಿರೀಟಧಾರಿಯಾಗಿ ಸೂರ್ಯವಂಶದ ರಾಮನಂತೆ ಮೆರೆಯತಕ್ಕ ನಿನಗೆ ನೈಷ್ಠಿಕ ಭಿಕ್ಷಾವೃತ್ತಿ ಶೋಭಿಸುವುದಿಲ್ಲ. ಕ್ಷತ್ರಿಯಸ್ಯ ಏತತ್ ಕಾರ್ಪಣ್ಯಂ ನ ಪ್ರಶಸ್ಯತೆ. ಕ್ಷತ್ರಿಯನಿಗೆ ಕಾರ್ಪಣ್ಯವೂ ಅಥವಾ ಹೀನಭಾವವೂ ಯುಕ್ತವಲ್ಲ. ಇರಲಿ ಮಹಾಬಾಹೋ, ನೀನು ವೈಯಕ್ತಿಕವಾದ ಅಭಿಪ್ರಾಯವನ್ನು ಮಂಡಿಸಿರುವೆ. ಹಲವಾರು ಎಸಳುಗಳನ್ನು ಹೊಂದಿರುವ ಹೂವಿನಲ್ಲಿ ಒಂದು ಎಸಳು ಕತ್ತರಿಸಲ್ಪಟ್ಟರೂ ಆ ಪುಷ್ಪ ಶೋಭಿಸಲಾರದು. ಪಾಂಡವರೆಂಬ ಪುಷ್ಪದಲ್ಲಿ ಐದು ಎಸಳುಗಳಿವೆ. ಪ್ರತಿಯೊಬ್ಬ ಸಹೋದರರ ಮನೋಭಿಪ್ರಾಯ ಒಂದೊಂದು ಎಸಳಿನಂತಿದೆ. ಅರಸ, ನಿನ್ನ ಅಭಿಮತ ಸಂಧಿಗೆ ಮರಳಿಸಿತು. ಪವನಸುತ, ನಿನ್ನ ಅಭಿಪ್ರಾಯವೇನು? ವಂಚನೆಯಿಲ್ಲದೆ ಹೇಳು. ಭೀಮಸೇನನು ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದನು. ಮಧುಸೂದನ, ಕುರುರಾಜ ಭವನದಲ್ಲಿ ಹೇಗೆ ಸಂವಾದಿಸಿದರೆ ಶಾಂತಿ ಪ್ರಸ್ತಾಪಕ್ಕೆ ಒಲಿಯಬಹುದೋ ಹಾಗೆಯೇ ಮಾಡು. ಆ ಸುಯೋಧನನು ಪ್ರಾಣ ಬಿಡುವುದಿದ್ದರೂ ವಿವೇಕದ ನುಡಿಗಳಿಗೆ ಬಗ್ಗುವವನಲ್ಲ. ಹಿಂದೆಯೂ ಈ ರೀತಿಯ ಹದಿನೆಂಟು ದುಷ್ಟ ರಾಜರು ಕಾಪುರುಷರಾಗಿ ಅಪಕೀರ್ತಿಯನ್ನು ತಂದರು. ಆ ರಾಜರು ಜ್ಞಾತಿಗಳನ್ನು, ಸಜ್ಜನರನ್ನು, ಬಂಧು ಬಾಂಧವರನ್ನು ನಿರ್ಮೂಲ ಮಾಡಲು ಕಾರಣರಾಗಿದ್ದರು. ಹೈಹಯ ವಂಶದಲ್ಲಿ ಮುದಾವರ್ತ, ನೀಪರಲ್ಲಿ ಜನಮೇಜಯ, ತಾಲಜಂಗರಲ್ಲಿ ಬಹುಲ, ಕ್ರಮಿವಂಶದಲ್ಲಿ ವಸು, ಸುವೀರರಲ್ಲಿ ಅಜಬಿಂದು, ಸುರಾಷ್ಟ್ರದಲ್ಲಿ ಋಷರ್ಧಿಕ, ಬಲಿಹರರಲ್ಲಿ ಅರ್ಕಟ ಮೊದಲಾದವರು ಇದ್ದರು. ಅವರಂತೆಯೇ ದುರ್ಯೋಧನನು ವಂಶನಾಶಕನಾಗಬಹುದು. ಸುಯೋಧನನಲ್ಲಿ ಮೃದುವಾಗಿ ವ್ಯವಹರಿಸು. ಉಗ್ರತ್ವವನ್ನು ಪ್ರದರ್ಶಿಸುವುದು ಬೇಡ. ಹೇಗೆಯೇ ಇರಲಿ ಭಗವನ್, ನಾವು ಯುದ್ಧವನ್ನು ಪ್ರಚೋದಿಸಿದೆವೆಂದು ಆಗಬಾರದು. ಅಣ್ಣನಾದ ಧರ್ಮಜನು ಸಂಧಿಯನ್ನು ಮೆಚ್ಚಿಕೊಂಡಿದ್ದಾನೆ. ಚರಾಚರ ಜೀವಿಗಳ ಸಂರಕ್ಷಕನಾದ ನೀನು ಸಂಗ್ರಾಮವನ್ನು ಬಗೆಯಲಾರೆ. ದೇವ, ಕೌರವನಿಂದ ನಮಗೆ ಬರತಕ್ಕ ಭಾಗವನ್ನು ಶಾಂತಿ ಮಂತ್ರವನ್ನುಚ್ಚರಿಸಿಯೇ ಪಡೆದುತ್ತ. ಭೀಮನ ನುಡಿಗಳಿಂದ ಶ್ರೀಕೃಷ್ಣನು ಆಶ್ಚರ್ಯಚಕಿತನಾದನು. ಉಕ್ಕುತ್ತಿರುವ ಹಾಲಾಹಲವು ಸುಧಾರಸವಾಯಿತು. ಧಗಧಗಿಸುವ ಬೆಂಕಿ ಒಮ್ಮೆಯೇ ಶಿಥಿಲವಾಯಿತು. ಅಷ್ಟದಿಕ್ಕುಗಳಲ್ಲಿ ಪ್ರತಿಧ್ವನಿಸುವ ಸಿಡಿಲಿನ ಆಟೋಪ ತಕ್ಷಣ ಸ್ತಬ್ಧವಾಯಿತು. ಭೀಮನ ಸಮಾಧಾನೋಕ್ತಿಗಳನ್ನು ಆಲಿಸಿದ ಶ್ರೀಕೃಷ್ಣನು, ಭೀಮಸೇನ, ನಿಮ್ಮನ್ನು ಹಿಂಸಿಸುವುದರಲ್ಲಿಯೇ ನಿರತರಾದ ಸುಯೋಧನನನ್ನು ಮೃದುವಾದ ವಚನಗಳಿಂದ ಮನಪರಿವರ್ತಿಸಿ ಬಾ ಎನ್ನುತ್ತಿರುವೆ. ನಿನ್ನ ಪರಿಸ್ಥಿತಿ ಬುಸುಗುಟ್ಟುವ ಸರ್ಪವೊಂದು ಹೆಡೆಯನ್ನು ಮಡಚಿ ಹುಲ್ಲಿನ ರಾಶಿಯ ಎಡೆಯೊಳಗೆ ತಲೆ ಮರೆಸಿದಂತಾಗಿದೆ. ಭೀಮನ ಸ್ವರವೋ ಅಥವಾ ಇನ್ನಾರು ಮಾತನಾಡುತ್ತಿರುವನೋ ಅರ್ಥವಾಗುವುದಿಲ್ಲ. ಇದು ನಿನ್ನ ಅಭೂತಪೂರ್ವ ವರ್ತನೆ ಮತ್ತು ಪರಿವರ್ತನೆ. ಮಾಧವನು ಮಧ್ಯಪಾಂಡವನಾದ ಅರ್ಜುನನ ಅಭಿಮತವನ್ನು ಅರಿಯಲೆತ್ನಿಸಿದನು. ಶ್ರೀಕೃಷ್ಣ, ಸಂಗೀತ ಕೂಟದಲ್ಲಿರುವ ಎಲ್ಲ ವಾದ್ಯಗಳು ಏಕಶ್ರುತಿಯಲ್ಲಿ ಇರಬೇಕಾಗುತ್ತದೆ. ಇಲ್ಲವಾದರೆ ಸಂಗೀತ ನೀರಸವಾದೀತು. ಅಣ್ಣನವರ ಅಭಿಪ್ರಾಯ ಶಾಂತಿಯಾಗಿರುವುದರಿಂದ ನಾನೊಬ್ಬನು ಬೇರೆ ಆಗಲು ಹೇಗೆ ಸಾಧ್ಯ? ಶಾಂತಿಯ ಮಂತ್ರ ನನ್ನ ಪಾಲಿಗೂ ಒಪ್ಪಿಗೆಯಾಗಿದೆ.
ನಕುಲ, ನಿನ್ನ ಅಭಿಪ್ರಾಯವೇನು ಎಂದು ಶ್ರೀಕೃಷ್ಣನು ಪ್ರಶ್ನಿಸಿದ ಕೂಡಲೇ, ಪರಮಾತ್ಮ, ನಮ್ಮೆಲ್ಲರನ್ನು ಕಾಯುವಾತನು ನೀನೇ. ಅಗ್ರಜನವರು ಸಂಧಿಯನ್ನು ಅನುಮೋದಿಸಿದ್ದಾರೆ. ನನ್ನ ಅಭಿಮತವೂ ಅಷ್ಟೇ ಎಂದನು. ಯಾದವೇಂದ್ರನು ಸಹದೇವನ ಮೋರೆಯನ್ನು ನೋಡಿದನು. ಭಗವನ್, ನನ್ನ ಮತ ಇನ್ನು ನಾಲ್ವರ ಮತದಂತೆ ಅಲ್ಲ. ದೇವ, ನನಗೆ ಸಂಧಿ ಸೇರದು. ದುಷ್ಟನಾದ ಕೌರವನು ಮಾಡಿದ ಪ್ರತಿಯೊಂದು ಕ್ರೂರ ಕೃತ್ಯಗಳು ನನ್ನ ಚಿತ್ತದಲ್ಲಿ ಹುದುಗಿ ಹೋಗಿವೆ. ವೃಕೋದರನಿಗೆ ವಿಷವಿಕ್ಕಿದ, ನಮ್ಮನ್ನು ಬೆಂಕಿಯಿಂದ ಸುಡಲು ಯತ್ನಿಸಿದ ಆ ಕೌರವನ ಕೆಟ್ಟ ಹಸ್ತಗಳನ್ನು ಕಡಿದು ಧರಿತ್ರಿಗೆ ಕೆಡೆದಾಗ ಮನಸ್ಸಿಗೆ ತೃಪ್ತಿಯಾಗಲಿದೆ. ಆದುದರಿಂದ ಸಂಧಿ ಸೇರದು. ನೀನು ಸಮರವನ್ನು ನಿಶ್ಚಯಿಸಿ ಬಾ ಎಂದನು. ಮುಂದಿನ ವಿಷಯ, ಭುಗಿಲೆದ್ದಳು ಯಾಜ್ಞಸೇನೆ. ಐವರ ಅಭಿಪ್ರಾಯಗಳಲ್ಲಿ ಬದಲಾವಣೆ ಸ್ಪಷ್ಟವಾಗಿ ತೋರಿತು. ಶ್ರೀಕೃಷ್ಣನು ಪಾಂಡವರ ಮಡದಿ ಕೃಷ್ಣೆಯನ್ನು ಸಭೆಗೆ ಬರುವಂತೆ ಆದೇಶಿಸಿದನು. ನೊಂದ ಬೆಂದ ಹೃದಯದ ಅಳಲನ್ನು, ಅನಿಸಿಕೆಯನ್ನು ವ್ಯಕ್ತ ಮಾಡುವುದಕ್ಕೋಸ್ಕರ ಆ ಮಹಾಪತಿವ್ರತಾ ಶಿರೋಮಣಿ ಸಭೆಗೆ ನಿಧಾನವಾಗಿ ಹೆಜ್ಜೆಯನ್ನಿಡುತ್ತಾ ಬಂದಳು. ಅಂದಣವೇರಿ ಬರಬೇಕಾದ ಯಾಜ್ಞಸೇನೆಯು ಕಾಲ್ನಡಿಗೆಯಲ್ಲಿ ತಲುಪಿದಾಗ ಆಕೆಯಲ್ಲಿ ಮನೋಭಾವನೆಗಳು ಹಲವಾರು ಉದಿಸಿದವು. ಪಡಬಾರದ ಕಷ್ಟವನ್ನು ಅನುಭವಿಸಿ ಬಂದಿರುವ ನಮಗೆ ಕೌರವನಿಂದ ಬಂದಿರುವ ಸಮರದ ಕೊಡುಗೆಯನ್ನು ತನ್ನ ಪತಿಗಳೆಂತೂ ನಿಭಾಯಿಸುವರು, ಇನ್ನೂ ಸಂಧಿಯ ಪ್ರಯತ್ನ ಮಾಡುವ ಎಂಬ ಭಾವನೆ ಧರ್ಮಜನಿಗೆ ಇರಬಹುದು. ಆದರೆ ಅನಿಲಸುತನು ಒಪ್ಪುವನೇ? ಪಾರ್ಥ, ನಕುಲ, ಸಹದೇವರ ಮನ ಬದಲಾಗಬಹುದೇ? ಅವರೆಲ್ಲರೂ ಸಹಮತವನ್ನು ಸೂಚಿಸಿದರೆ ನನ್ನ ಭಾಗದ ಭಾಗ್ಯದೇವತೆ ಯದುನಂದನನು ಯಾವ ರೀತಿ ನಿಶ್ಚಯಿಸಬಹುದು? ಒಂದು ವೇಳೆ ಎಲ್ಲರೂ ಸಂಧಿಗೆ ಶರಣಾದರೆ ತನ್ನ ಪ್ರತಿಜ್ಞೆಯನ್ನು ನೆರವೇರಿಸುವವರು ಯಾರು? ಅನ್ಯಾಯ ಮಾಡಿದವರನ್ನು ಪಾಂಡವರು ಶಿಕ್ಷಿಸದಿದ್ದರೆ ಈ ಧರೆಯ ಭಾರವನ್ನು ಇಳಿಸುವವರಾರು? ಈ ರೀತಿ ದ್ರುಪದ ನಂದನೆಯು ಮನದಲ್ಲಿ ಪ್ರಶ್ನಿಸುತ್ತಾ ಸಭೆಯನ್ನು ಪ್ರವೇಶಿಸಿದಳು. ಶ್ರೀಕೃಷ್ಣನು ಕೃಷ್ಣೆಯನ್ನು ನೋಡಿದನು. ಬಾತಂಗಿ, ಗಹನವಾದ ಸಂಧಿ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದಕ್ಕಾಗಿ ಆಮಂತ್ರಿಸಿದ್ದೇನೆ. ನಮ್ಮೆಲ್ಲರ ಸಂಭಾಷಣೆಯ ಸಾರ ಇಷ್ಟೇ. ಸಲ್ಲಬೇಕಾದ ರಾಜ್ಯದ ವ್ಯಾಜ್ಯ ವ್ಯವಹಾರವನ್ನು ಸಂಧಿ ಮೂಲಕ ಇತ್ಯರ್ಥಗೊಳಿಸಬೇಕು. ಶಾಂತಿ ಎಂಬ ಹೂವನ್ನು ದುರ್ಯೋಧನನ ಮುಡಿಯಲ್ಲಿ ಮುಡಿಸುವ ಪ್ರಯತ್ನವಾಗಬೇಕು.
ನಮ್ಮ ಈ ಕುಸುಮವು ಅಂಗೀಕಾರವಾಗಬಹುದು ಅಥವಾ ಅವನಿಂದ ತ್ಯಜಿಸಲ್ಪಡಬಹುದು. ಆದರೆ ಪ್ರಯತ್ನ ಮಾತ್ರ ನಮ್ಮದಾಗಿರಲಿ. ದ್ರೌಪದಿಯ ಕೋಪ ಉಕ್ಕೇರಿತು. ತನ್ನ ಐವರು ಪತಿಗಳ ಮುಖಗಳನ್ನು ನೋಡಿದಳು. ಸಂಧಿಯೇ ಕಲಿಭೀಮ, ಇದರಿಂದ ನಿನ್ನ ಚಿತ್ತಕ್ಕೆ ಆನಂದವಾಯಿತೆ? ಹಗಲು ರಾತ್ರಿ ಶಾಂತಿ ಮಂತ್ರವನ್ನು ಜಪಿಸುವ ಧರ್ಮರಾಯನ ಮತವನ್ನು ಅನುಸರಿಸಿದೆಯಾ? ಮೂರು ಲೋಕದ ಗಂಡ ಅಪ್ರತಿಮ ಪುರುಷ ಸಿಂಹ ಅರ್ಜುನನಿಗೂ ಹಿತವಾಯಿತೆ? ಜಗದೇಕ ವೀರರು ಎಂದೆನಿಸಿಕೊಂಡ ಪಾಂಡುಕುಮಾರರು ಯತಿತ್ವವನ್ನು ವಹಿಸಿದರೆ ಕ್ಷಾತ್ರೇಯ ತೇಜಸ್ವಿನಿಂದ ತುಳುಕಬೇಕಾದ ನಿಮ್ಮ ಮೊಗಸಿರಿಯಲ್ಲಿ ಅಪಾತ್ರ ಕೃಪಾಭಾವ ವ್ಯಕ್ತವಾಗಿದೆ. ಗಂಡು ಗಲಿಗಳೊಳ್ ಅನಿಲಜಂ ಎಂದು ಜಗವು ಕೊಂಡಾಡುತ್ತಿರುವಾಗ ನೀನು ರಾಜ್ಯವನ್ನು ಭಿಕ್ಷೆಯಿಂದ ಪಡೆಯುವ ವೃತ್ತಿಯನ್ನು ಕೈಗೊಂಡೆಯಾ? ಸರಿ, ನನ್ನ ವಿವಾಹದ ಮೊದಲು ನೀವು ಐವರು ಏಕಚಕ್ರ ನಗರದಲ್ಲಿ ಮಾಡಿದ ವೃತ್ತಿಯೂ ಅದೇ, ಮತ್ತೆ ಅದನ್ನೇ ಬಯಸುತ್ತಿರುವಿರಷ್ಟೆ. ಓರ್ವ ತರುಣಿಗೆ ಒಬ್ಬನೇ ಪತಿಯಿದ್ದರೂ ಆಕೆಯ ಮಾನರಕ್ಷಣೆಗೆ ಹರಣವನ್ನಾದರೂ ಅರ್ಪಿಸುತ್ತಾನೆ. ನೀವು ಐವರೂ ಇದ್ದು ಕುರುಸಭೆಯಲ್ಲಿ ನನ್ನ ಜೀವನ್ಮರಣಾವಸ್ಥೆಯನ್ನು ಕಂಡು ಆನಂದಿಸಿದ್ದೀರಿ. ನಾನು ಸ್ವಪ್ನಲೋಕದಲ್ಲಿ ಇಲ್ಲ ತಾನೆ? ಇಲ್ಲದಿದ್ದರೆ ಸತ್ಯಕ್ಕಾಗಿ ಕದನದಲ್ಲಿ ಕಾದುವುದನ್ನು ಬಿಟ್ಟು ಐದೂರುಗಳನ್ನು ಭಿಕ್ಷೆ ಬೇಡಲು ಹರಿಯನ್ನು ಕಳುಹಿಸಲು ತೀರ್ಮಾನಿಸಿರುವಿರಿ. ಒಂದೊಮ್ಮೆಗೆ ರಾಜ್ಯ ದೊರಕಿದರೂ ದುಷ್ಟ ಕೌರವನು ಮತ್ತು ಭೀಮಸೇನನು ಒಂದು ಕೂಡಿ ಬದುಕಲಸಾಧ್ಯ. ಮನದೊಳಗೆ ಕುದಿಯುತ್ತಿರುವ ರೋಷವನ್ನು ಮರೆತು ನೀವು ಸನ್ಯಾಸಿಗ ಆಗಲು ಹೊರಟಿರಿ. ಹೋಗಲಿ ಬಿಡಿ. ನಿಮ್ಮನ್ನು ಗಂಡುಗಲಿಗಳಾಗಿ ಭಾವಿಸಿರುವುದೇ ನನ್ನ ಪ್ರಮಾದ. ನನ್ನ ಮುಂದಲೆಯನ್ನು ಹಿಡಿದು ಸಭಾಮಂಟಪದಲ್ಲಿ ದುಶ್ಯಾಸನನು ವಿವಸ್ತ್ರಳನ್ನಾಗಿ ಮಾಡುವಾಗ ನೀವು ಸ್ಮಶಾನ ಮೌನವನ್ನು ತಾಳಿದ್ದೀರಿ. ಯುದ್ಧದ ಬಾಗಿಲು ತಾನಾಗಿ ತೆರೆದಾಗ ಒಳನುಗ್ಗದೆ ಸಂಧಿಯ ಜಪಮಾಲೆಯನ್ನು ಹಸ್ತದಲ್ಲಿ ಧರಿಸಿರುವಿರಿ. ಎಲ್ಲವೋ ಭೀಮ, ಕೆಲಸಕ್ಕೆ ಬಾರದ ನಿನ್ನ ಪೌರುಷವನ್ನು ಸುಡು. ಇದೋ ನಾನುಟ್ಟಿರುವ ಸೀರೆಯನ್ನು ನೀನು ಉಟ್ಟುಕೋ, ನನ್ನ ಕೈಗಳಲ್ಲಿರುವ ಬಳೆಗಳನ್ನು ನೀನು ತೊಟ್ಟುಕೋ, ಮುಖದಲ್ಲಿರುವ ಮೀಸೆಯನ್ನು ಬೋಳೈಸಿಕೋ. ಅಷ್ಟ ದಿಕ್ಪಾಲಕರು, ದ್ವಾದಶಾದಿತ್ಯರು, ತ್ರಿಮೂರ್ತಿಗಳು ಕೇಳುವಂತೆ ನಾನು ಪ್ರತಿಜ್ಞೆ ಮಾಡುತ್ತಿದ್ದೇನೆ. ನಾನು ನಿಮ್ಮ ಬದಲಿಗೆ ಪುರುಷ ವೇಷಭೂಷಣವನ್ನು ಧರಿಸುತ್ತೇನೆ. ನನ್ನ ಐವರು ವೀರಾದಿವೀರ ತನಯರು ಇರುವರು. ಭೀಮನು ಬಾರದಿದ್ದರೆ ಹೋಗಲಿ, ಭೀಮಬಲನಾದ ಅವನ ಸುಪುತ್ರ ಘಟೋತ್ಕಚನನ್ನು ಸಹಾಯಕ್ಕೆ ಕರೆಸಿಕೊಳ್ಳುತ್ತೇನೆ ಮತ್ತು ಸುಭದ್ರಾ ತನಯನಾದ ವೀರಪುಂಗವ ಅಭಿಮನ್ಯುವನ್ನು ನನ್ನ ಸಂಗಡ ರಣರಂಗದಲ್ಲಿ ಕಾದುವುದಕ್ಕಾಗಿ ಒಯ್ಯುತ್ತೇನೆ.
ಪಾಂಚಾಲರು ನನ್ನ ತಂದೆಯ ಮೂರಕ್ಷೋಹಿಣಿ ಸೇನೆ ಮತ್ತು ನನ್ನ ಪತಿ ಸಹದೇವ ಇವರಿಬ್ಬರೇ ಸಾಕು. ಇವರು ದುಶ್ಯಾಸನನ ರಕುತವನ್ನು ಕುಡಿದು ಕುರುಕುಲದ ಕಾಡನ್ನು ಬೆಂಕಿಗೆ ಆಹುತಿ ನೀಡಲಿ. ರಣಕಣದಲ್ಲಿ ನಾನು ಚಾಮುಂಡಿಯಾಗಿ ಮೆರೆಯುತ್ತೇನೆ. ದ್ರೌಪದಿಯ ವೀರವಾಣಿಯು ಪಾಂಡುಕುಮಾರರ ಕರ್ಣವನ್ನು ಇರಿದಂತಾಯಿತು. ರೋಷಾವೇಶದ ಸಿಡಿಲು ಪಾಂಡವ ಶಿಬಿರವನ್ನು ಬಡಿದೆಬ್ಬಿಸಿತು. ಭೀಮನ ಹೃದಯದಲ್ಲಿ ಕ್ರೋಧಾಗ್ನಿಯು ಮಿಂಚಿತು. ಅವನ ಕಣ್ಣುಗಳು ಕೆಂಪಾಗಿ ಮೀಸೆ ಕುಣಿಯಿತು, ಹುಬ್ಬು ಗಂಟಿಕ್ಕಿತು. ಭೀಮನು ಬಾಯಿಯಿಂದ ಕಿಡಿಸೂಸಿ ಅಬ್ಬರಿಸಿ ಬೊಬ್ಬಿರಿದು ದ್ರೌಪದಿಯ ಎಡಗೈಯನ್ನು ಹಿಡಿದನು. ದ್ರೌಪದಿ, ನಿನ್ನ ತೀಕ್ಷ್ಣ ವಚನ ಬಾಣ ಪ್ರಯೋಗವನ್ನು ನಿಲ್ಲಿಸು. ಎನ್ನ ಈ ಹೃದಯ ಇನ್ನು ತಾಳಲಾರದು. ದೇಹ ಉರಿಯಲಾರಂಭಿಸಿದೆ. ನಿನಗೆ ಅವಮಾನವೆಸಗಿದ ದುರುಳನ ಕತ್ತನ್ನು ಕತ್ತರಿಸಬೇಕು ಎನ್ನಿಸುತ್ತಿದೆ. ಆ ಉರಿ ನನ್ನಲ್ಲಿ ಪ್ರಜ್ವಲಿಸುತ್ತಿದ್ದರೂ ಅಣ್ಣನಲ್ಲಿರುವ ಅಭಿಮಾನದಿಂದ ಸಂಧಿಗೊಡಂಬಟ್ಟೆ. ಈಗ ಆ ಮಾಯಾಪಾಶದಿಂದ ಹೊರಬಿದ್ದಿದ್ದೇನೆ. ಸ್ವರ್ಗದಲ್ಲಿರುವ ಸುಮನಸರೇ, ಆಲಿಸಿರಿ ಈ ಭೀಮನ ಭೀಷಣವಾದ ಪ್ರತಿಜ್ಞೆ. ಕುರುಜಾಲಾಂಗಣದಲ್ಲಿ ನಾಳೆ ನಡೆಯಲಿರುವ ಸಮರದಲ್ಲಿ ಕೌರವನನ್ನು ಗದಾದಂಡದಿಂದ ಧಾರಾತಳಕ್ಕೆ ಕೆಡಹುತ್ತೇನೆ. ದುಶ್ಯಾಸನನ ಉರವನ್ನು ಬಗಿದು ಕರುಳ ದಂಡೆಯನ್ನು ಹೊರತೆಗೆದು ಹೂವಿನ ಮಾಲೆಯಂತೆ ದ್ರೌಪದಿಯ ತುರುಬಿಗೆ ಮುಡಿಸುತ್ತೇನೆ. ದಂತಪಂಕ್ತಿಯನ್ನು ಕಳಚಿ ಬಾಚಣಿಕೆಯನ್ನಾಗಿ ಮಾಡಿ ಅವನ ರಕ್ತವನ್ನು ದ್ರೌಪದಿಯ ಕೇಶರಾಶಿಗೆ ಎಣ್ಣೆಯಂತೆ ಸವರಿ ಬಾಚುತ್ತೇನೆ. ದುರುಳನಾದ ದುಶ್ಯಾಸನನ ಕರುಳ ಮಾಲೆಯನ್ನು ಆಕೆಗೆ ಕುಸುಮವಾಗಿ ಮುಡಿಸುವಾಗ ನನ್ನನ್ನು ತಡೆಯುವವರಾರು? ಹೇ ಕೃಷ್ಣ, ಸಂಧಿಯನ್ನು ನಾನೇ ಮುರಿದಿದ್ದೇನೆ. ಇನ್ನೂ ಅದೇ ಮಂತ್ರವನ್ನು ನೀನು ಮುಂದುವರೆಸಿದರೆ ನನ್ನ ಅಭ್ಯಂತರವಿಲ್ಲ. ನಾಲ್ಕು ಊರುಗಳನ್ನು ನನ್ನ ಉಳಿದ ಸಹೋದರರಿಗೆ ಕೊಡಿಸು. ನನ್ನ ಈ ಗದಾದಂಡದಿಂದ ಆ ಪಾಪಿ ಕೌರವನು ವಸ್ತ್ರಾಪಹರಣ ಕಾಲದಲ್ಲಿ ತೊಡೆ ತಟ್ಟಿ ತೋರಿಸಿದ ಊರುಗಳನ್ನು ಮುರಿಯುತ್ತೇನೆ. ಶೀತಲ ವಾತಾವರಣದ ಪಾಂಡವರ ಸಭೆಯಲ್ಲಿ ಬಿಸಿ ಗಾಳಿ ಬೀಸಲಾರಂಭಿಸಿತು. ಪಾಂಡುನಂದನರು ಕನಲಿದರು. ಧರ್ಮರಾಯನು ಶ್ರೀಕೃಷ್ಣನಿಗೆ ವಂದಿಸಿ ಕೌರವರ ಸಭೆಯಲ್ಲಿ ಸಂಧಿಯ ಕೈಂಕರ್ಯವನ್ನು ಕೈಗೊಂಡು ವ್ಯವಹರಿಸಲು ಬೇಡಿಕೊಂಡನು. ಸುಯೋಧನನು ಐದು ಊರುಗಳನ್ನು ಕೊಟ್ಟೊಡೆ ಲೇಸು. ಪ್ರಾಜ್ಞರಾದ ಆಚಾರ್ಯರು, ಗುರುಗಳು, ಬ್ರಾಹ್ಮಣೋತ್ತಮರು, ಪಿತಾಮಹರು ದುರ್ಯೋಧನನನ್ನು ಒಡಂಬಡುವಂತೆ ಮಾಡಲಿ. ನಾನು ರಕ್ತಕ್ರಾಂತಿಗಾಗಿ ಶಾಂತಿಯ ಹಸಿರು ಕ್ರಾಂತಿಯನ್ನು ಬಯಸುತ್ತೇನೆ.
ನಮ್ಮ ರಾಯಭಾರಿಯಾಗಿ ಕುರುಮಂಡಲಕ್ಕೆ ತೆರಳುವ ನಿನ್ನನ್ನು ಬೀಳ್ಕೊಡುತ್ತಿದ್ದೇನೆ. ಯಾವ ನಮ್ಮ ಸಮಾಧಾನಿಕೆಯ ಅನಿಸಿಕೆಗಳೂ ಅವನಿಗೆ ಪಥ್ಯವಾಗದಿದ್ದರೆ ಕದನವನ್ನು ಕೈಗೊಳ್ಳಬಹುದು. ಹೇಗಿದ್ದರೂ ಉಚಿತಾನುಚಿತವನ್ನು ನಿನ್ನ ಪಾಲಿಗೆ ವಹಿಸಿಕೊಟ್ಟಿದ್ದೇನೆ. ನಮ್ಮ ಅಭ್ಯುದಯ ನಿನ್ನ ಅಧೀನ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.